ಫ್ರೆಂಡ್ಸ್, welcome back ನೋಡ್ರಿ. ಮತ್ತು ಇವತ್ತು ಬುಧವಾರ, ಟೈಮ್ ಬಂದು 10 ಗಂಟೆ ಆಗೈತಿ. ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ ರೀ. ಮುಂಜಾನೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತು ಅದಕ್ಕೆ ಲೇಟಾಗಿ ಸ್ಟಾರ್ಟ್ ಮಾಡತ್ತೇನೆ. ಉತ್ಸವನ ಸ್ಕೂಲಿಗೆ ಕಳಿಸಿದ್ವಿ ರೀ. ಕಳಿಸಿ ನಾವು ನಾಷ್ಟ ಅದು ಎಲ್ಲ ಮಾಡಿದ್ವು, ಕೆಲಸನೂ ಆಗೈತಿ, ಕೆಲಸನೂ ಆತ್ರಿ. ಮತ್ತು ಇನ್ನು ನೋಡೋಣ, ಅದಕ್ಕೆ ವ್ಲಾಗರ ಸ್ಟಾರ್ಟ್ ಮಾಡಿದ್ರೆ ಆತಂತ ಹೇಳ್ಕ್ಯಾರ. ಮತ್ತು ನಿನ್ನಂತೂ ಏನೂ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ ರೀ. ಯಾಕಂದ್ರೆ ಹೇಳಿದ್ನ ಅದು ಮೊನ್ನೆ ಎಲ್ಲ ಊರಿಗೆ 2-3 ದಿನ ಊರಿಗೆಲ್ಲ ಅಡ್ಡಾಡಿ ಬಂದ ಸುಸ್ತಾಗಿ ಮತ್ತು ಒಂದು ಸ್ವಲ್ಪ ನೆಗಡಿನೂ ಆದಂಗೆ ಆಗೈತೆ ರೀ. ಬೇರೆ ಬೇರೆ ಊರಿಗೆ ಹೋದಾಗ ಅಲ್ಲಿ ನೀರದು ಕುಡ್ದಿದ್ನಿ, ಅದ್ರ ಸಲುವಾಗಿ ನೆಗಡಿನೂ ಆದಂಗೆ ಆಗೈತೆ ರೀ. ಹಿಂಗಾಗಿ ನಿನ್ನೇನು ಮಾಡೋಕೆ ಮನ್ಸ ಇಲ್ದಂಗೆ ಆಯ್ತು ನೋಡ್ರಿ. ಮಲ್ಕೊಂಡು ಬಿಟ್ಟಿದ್ನಿ ನಿನ್ನ ಫುಲ್ ಡೇ. ಮತ್ತು ರಾತ್ರಿ ಟ್ಯಾಬ್ಲೆಟ್ ತೊಗೊಂಡ್ರೆ, ಟ್ಯಾಬ್ಲೆಟ್ ತಂದು ಕೊಟ್ರೆ ಒಂದು ಸ್ವಲ್ಪ ಕಮ್ಮಿ ಆದಂಗೆ ಆಗೈತಿ ಇವತ್ತು. ಅದಕ್ಕೆ ಮತ್ತು ಇವತ್ತರ ಸ್ಟಾರ್ಟ್ ಮಾಡಿದ್ರ ವ್ಲಾಗ್ ಅಂತ ಹೇಳ್ಕ್ಯಾರ ಸ್ಟಾರ್ಟ್ ಮಾಡಿದ್ದೇನೆ ನೋಡ್ರಿ. ಮತ್ತು ನೋಡೋಣ ಬರ್ರಿ ಇವತ್ತಿನ ರೊಟೀನ್ ಹೆಂಗೆ ಹೆಂಗೆ ಹೋಗ್ತದೆ ಅಂತ ಹೇಳ್ಕ್ಯಾರ. ಮತ್ತು ಆಮ್ಯಾಗ ಸಿಗ್ತೇನೆ ರೀ. ಇವು ಮತ್ತು ಇವು ಬಾಂಡೆ ತಿಕ್ಕೊಂಬಂದು ನೋಡ್ರಿ, ಇಷ್ಟು ಬಾಂಡೆ ಅದಾವ ರೀ. ಫ್ರೆಂಡ್ಸ್, welcome back ನೋಡ್ರಿ. ಆ ಟೈಮ್ ಬಂದು 3 ಗಂಟೆ ಆಗೈತಿ. ಈಗ 3 ಗಂಟೆಗೆ ಸಿಗಾತೇನೆ ಡೈರೆಕ್ಟ್. ಮತ್ತು ನಂದು ಊಟದು ಆತ್ರೆ, ಸ್ವಲ್ಪ ರೆಸ್ಟನ್ನು ಮಾಡಿದ್ನಿ. ಆರಾಮಿಲ್ಲ ಅಂತ ಹೇಳಿನಲ್ರಿ, ಅದಕ್ಕೆ ಏನು ಮಾಡೋಕೆ ಇದಾಗತ್ತೆ, ವೀಕ್ನೆಸ್ ವೀಕ್ನೆಸ್ ಆದಂಗೆ ಆಗಕತ್ತೈತಿ. ಮಮ್ಮಿ ಮತ್ತು ಡಾಕ್ಟ್ರ್ ಹತ್ರ ಹೋಗೋಣ ಅಂತಂದ್ಲ. ಮತ್ತು ಸಣ್ಣ ಪುಟ್ಟ ನೆಗಡಿಗೆ ಏನು ಅಷ್ಟೇ ಬಿಡು ಅಂತಂದು ತೋರಿಸಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ, ಅದು ತಾನೇ ಕಮ್ಮಿ ಆಕತ್ತಂತಂದು. ಈಗೇನು ಸದ್ಯಕ್ಕೇನು ಹೆಣ್ಕಿದೆ, ಇನ್ನೊಂದು ಸ್ವಲ್ಪ ದಿನ ಏನು ಹೇಳಕ್ಕೆ ಹೋಗಲ್ರಿ. ಯಾಕಂತಂದ್ರೆ ನನ್ನೂ ಒಂದಷ್ಟು ಅರ್ಧ ಆಗಿದ್ದು ಅದಾವ, ಅವನ್ನ ಕಂಪ್ಲೀಟ್ ಮಾಡ್ತೇನೆ. ಹೇಳಿದ್ರು ಅಷ್ಟೇ ಸಣ್ಣ ಪುಟ್ಟ ಏನರ ಹೇಳ್ತೇನೆ ರೀ. ಈಗನೂ ಏನೇ ಜಾಸ್ತಿ ದೊಡ್ಡ ಅಂತ ಏನು ಹೇಳಕ್ಕೆ ಹೋಗಂಗಿಲ್ಲ. ಅದು ನೋಡ್ರಿ, ಇದೊಂದು ನಮ್ಮ ಅಂಟಿಯವ್ರದ್ದು ಜಾಕೆಟ್ ಹೆಣಕತ್ತಿದ್ನ ಅಂತ ಹೇಳಿದ್ನಲ್ಲ, ವೈಟ್ ಐತ್ರಿ, ಕಾಣಿಸ್ವತ್ತಕ್ಕೆ ಸರಿಯಾಗಿ ಕ್ಯಾಪ್ಚರ್ ಆಗತ್ತೆ ನೋಡ್ರಿ. ಅದು ವೈಟ್ ಇದ್ದಿದ್ದಕ್ಕೆ ಅಷ್ಟು ತಗೋವತ್ತು ಕ್ಯಾಮ್ರಾ. ಈಗ ಕಾಣಿಸತೈತೆ ನೋಡ್ರಿ. ಈ ಥರ ಐತ್ರಿ ಇದು ಜಾಕೆಟ್. ಅರ್ಧ ಆಗೈತಿ, ಇದು ಬ್ಯಾಕ್ ಪಾರ್ಟ್ ಆಗೈತಿ, ಫ್ರಂಟ್ ಪಾರ್ಟ್ ಒಂದು ಆಗೈತಿ. ಇನ್ನು ಫ್ರಂಟ್ ಪಾರ್ಟ್ ಒಂದು ಅರ್ಧ ಆಗೈತಿ, ಒಂದು ಕಂಪ್ಲೀಟ್ ಆಗೈತಿ, ಒಂದು ಅರ್ಧ ಆಗೈತಿ. ಅದೊಂದು ಫ್ರಂಟ್ ಪಾರ್ಟ್ ಮಾಡಿ ಆಮ್ಯಾಗ ಸ್ಲೀವ್ ಮಾಡ್ಬೇಕು ರೀ. 3/4 ಸ್ಲೀವ್ ಹೇಳಿದಾರ ಅವ್ರ. 3/4 ಸ್ಲೀವ್, 3/4ಕ್ಕಿಂತ ಕಮ್ಮಿ ರೀ, ಅಂದರೆ ಎಲ್ಬೋ ತನಕ, ಎಲ್ಬೋ ದಾಟಿ ಒಂದು ಲೈನ್ ಅಷ್ಟು, ಎರಡು ಲೈನ್ ಅಷ್ಟು, ಅಂದ್ರೆ 11 ಇಂಚ್ ಅಷ್ಟು ಹೇಳಿದಾರೆ ರೀ. ಅದನ್ನು ಮಾಡಬೇಕು. ಮತ್ತು ಇನ್ನೊಂದು ಸಾಡಿ ಐತ್ರಿ, ಅದು ಕುಚ್ಚು ಕಟ್ಟೋದೈತಿ, ವೈಟ್ ಐತೆ ನೋಡ್ರಿ. ಈ ಥರ ಸಾಡಿ ಐತಿ ಇದು. ಈ ಥರ ಏನೋ ಚಂದ್ರಾಮ್ ಚಿಕ್ಕಿನೋ ಏನೋ ಅಂತಾರೆ ಈ ಸಾಡಿ, ಆ ಸಾಡಿ ಐತಿ. ಇದಕ್ಕೆ ಕುಚ್ಚು ಕಟ್ಟೋದೈತಿ. ಅದನ್ನು ಕುಚ್ಚು ಕಟ್ಟೋದ ಎರಡು ಲೈನ್ ಆಗೈತ್ರಿ ಅದ. ಇನ್ನೊಂದು ಲೈನ್ನ ನಾಟ್ ಹಾಕಿ ಅದು ಕುಚ್ಚು ಕಟ್ಬೇಕ್ರಿ. ಅಂದ್ರೆ ಗೊಂಡೆ ಅಂತೇವೆ ನಾವು, ಗೊಂಡೆ ಕಟ್ಬೇಕು ಅದಕ್ಕೆ. ಅದಕ್ಕೆ ಅವನ್ನ ಎರಡು ಮುಗಿಸಿದ್ರಾತ ಅಂತ ಹೇಳ್ಕ್ಯಾರ. ಮತ್ತು ಅವನ್ನ ವರ್ಕ್ ಮಾಡ್ತೇನೆ ನೋಡ್ರಿ ಈಗ. ಅವನ್ನ ಮತ್ತು ಈಗ ತೊಗೊಳಕತ್ತಿದ್ನಿ, ಅದಕ್ಕೆ ನಿಮ್ಗೆ ಹೇಳೆ. ಅಂದ್ರೆ ವಿಡಿಯೋನು ಏನೂ ಮಾಡಿರ್ಕಿಲ್ಲಲ್ರಿ. ನಿನ್ನೆನೂ ಹಿಂಗೆ ಆಗ್ಬಿಡ್ತು, ಏನೋ ಕ್ಲಿಪ್ಪಿಂಗ್ಸ್ ತೊಗೋಕೆ ಮನ್ಸ ಇದಾಗಲಿಲ್ಲ ವೀಕ್ನ. ಒಂದು ಈಗ ಮಳೆ ಆಗಿ ಆಗಿ ಏಕ್ದಮ್ ಬಿಸಿಲು ಬರತೈತಲ್ರಿ, ಅದು ಭಾಳ ತ್ರಾಸ ಅನ್ಸತೈತಿ ನಮ್ಮ ಕಡೆ. ಮಳೆ ಇದ್ದಾಗ ತಂಪಿರ್ತೈತಿ, ಏನು ಅಷ್ಟು ಅನ್ಸಂಗಿಲ್ಲ. ಏಕ್ದಮ್ ಬಿಸಿಲು ಭಾಳ, ಏಕ್ದಮ್ ಏಪ್ರಿಲ್ ಮೇದಾಗ ಇರ್ತೈತಲ್ರಿ, ಆ ಥರ ಆ ಪರಿ ಬಿಸಿಲು ಬರಾಕತ್ತೈತಿ. ಅದ್ರ ಸಲುವಾಗಿ ಏನೋ ಕಾವತ್ತು ಏಕ್ದಮ್. ಮತ್ತು ಆರಾಮ ಆಕೈತ್ರಿ, ಒಂದು 4 ಡೇಸ್ 5 ಡೇಸ್ ಇರ್ತೈತಿ. ಆಮ್ಯಾಗ ನೆಗಡಿನೂ ತಾನೇ ಕಮ್ಮಿ ಆಕತಿ.
ನೆಗಡಿ ಏನು ದೊಡ್ಡ ರೋಗ ಅಲ್ಲ ಅಂತಾರೆ ರೀ, ಆದರೂ ಅದು ಅನುಭವಿಸೋರಿಗೆ ತ್ರಾಸು ಗೊತ್ತಾ. ನೆಗಡಿ ನೋಡೋಕೆ ದೊಡ್ಡ ರೋಗ ಅಲ್ಲ, ಆದರೂ ಒಂದು ಸ್ವಲ್ಪ ತ್ರಾಸು ಕೊಡ್ತೈತೆ ಅದು. ಉತ್ಸವ ಸ್ಕೂಲ್ನಿಂದ ಬಂದು ನೋಡ್ರಿ, ಅವ್ನಿಗೆ ಹಸು ಅಂತ ಅದಕ್ಕೆ ಸ್ವಲ್ಪ ಪುಳಿಯೋಗರೆ ಮಾಡಿದ್ನಿ. ಪುಳಿಯೋಗರೆ ಮಸಾಲ ತೊಗೊಂಡು ಬಂದಿದ್ದೆ ಮೊನ್ನೆ ಧಾರವಾಡಕ್ಕೆ ಹೋಗಿದ್ವಲ್ಲ ಅವಾಗ, ಅದಕ್ಕೆ ಮಾಡಿದ್ದೇನೆ. ನೋಡ್ಬೇಕು ರೀ ಎಷ್ಟು ಆಕೈತೋ ಇಲ್ಲ ಅವಂಗಂತ ಹೇಳ್ಕ್ಯಾರ. ರೈಸ ತಿನ್ನೋದ ಕಡಿಮೆ ರೀ, ಸ್ವಲ್ಪ ಮೊನ್ನೆ ಡಾಕ್ಟ್ರ್ ಹತ್ರ ಹೋಗಿ ಬಂದಾಗಿಂದ ತಿನ್ನತ್ತನ್ರಿ. ಅವ್ರು ಹೇಳ್ಯಾರ ಒಂದು ಹೊತ್ತರ ಅನ್ನ ತಿನ್ನಬೇಕು, ಊಟ ಮಾಡಬೇಕು ಅಂತೇಳಿ ಹೇಳಂತಲೇ ಅವ್ರ ಮಾತು ಕೇಳಿ ಒಂದು ಸ್ವಲ್ಪ ತಿನ್ನತ್ತಾನ ನೋಡ್ರಿ. ಈಗ ಅನ್ನ ಊಟ ಮಾಡತ್ತಾನ, ಅದಕ್ಕೆ ಮಾಡಿದ್ದೇನೆ ರೈಸ. ನೋಡೋಣ ರೀ ತಿನ್. ಹಾಯ್ ಫ್ರೆಂಡ್ಸ್, welcome back. ನೋಡ್ರಿ ಹೆನ್ಕಿದ ಆ್ಯಕ್ಚುಲಿ ಏನು ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ನಿ, ಆದರೂ ಏನೋ ಹೇಳ್ಬೇಕು ಅನ್ನಿಸ್ತ. ಕಲರ್ ನೋಡ್ರೆ ಆಲ್ರೆಡಿ ಗೊತ್ತಾಗಿರ್ತೈತೆ ನಿಮಗೆ ಏನು ಹೇಳತ್ತನಂತ ಹೇಳ್ಕ್ಯಾರ. ಮತ್ತು ನಾಳೆನ ಆಗಸ್ಟ್ 15 ರೀ. ಮತ್ತು ಅಂದ್ರೆ ಈ ವಿಡಿಯೋ ಬರೋದಿನ ನಾನು ಆಗಸ್ಟ್ 15 ಅಂದ್ರೆ ಹಿಂದಿನ ದಿನ ಶೂಟ್ ಮಾಡಕತ್ತೇನೆ. ಮತ್ತು ಆಗಸ್ಟ್ 15 ಸ್ವಾತಂತ್ರ್ಯ ದಿನೋತ್ಸವ ರೀ. ಮತ್ತು ಏನು ಹೇಳದೇ ಇದ್ದರೆ ಹೆಂಗೆ ನೋಡ್ರಿ, ಅದಕ್ಕೆ ನಾವು ನಮ್ಮ ದೇಶಭಕ್ತಿನ ತೋರ್ಸೋಣ ಅಂತ ಹೇಳ್ಕ್ಯಾರ. ನಂದು ಕ್ರೋಶನ ಅಲ್ರಿ ಉಲ್ಲನ್ ಹೆಣಿಕೆ, ಅದಕ್ಕೆ ಉಲ್ಲಂದಾಗನ ಧ್ವಜ ಮಾಡಿ ತೋರಿಸಿದ್ರಾತು ಅಂತ ಹೇಳ್ಕ್ಯಾರ. ಮತ್ತು ಬ್ಲೂ ಕಲರ್ ನನ್ನ ಹತ್ರ ಪ್ಲೇನ್ ಇರಲಿಲ್ಲ ರೀ, ಇಂಥದ್ದೈತಿ ಆದ್ರೆ ನಡಿತೈತಿ ಅಂತ ಹೇಳ್ಕ್ಯಾರ. ಸದ್ಯಕ್ಕೆ ಈ ಕಲರ್ ತೊಗೊಂಡೇನೆ. ಮತ್ತು ನೋಡೋಣ ಬರ್ರಿ ರಾಷ್ಟ್ರಧ್ವಜ ಯಾವ ಥರ ಮಾಡೋದು ಅಂತ ಹೇಳ್ಕ್ಯಾರ. ಪರ್ಫೆಕ್ಟ್ ಬರ್ತೈತಿಲ್ಲ ನಂಗೂ ಗೊತ್ತಿಲ್ಲ ರೀ, ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತೇನೆ. ಆದರೂ ಕಲರ್ ಸರ ಅದಾವಲ್ಲ, ಅದಕ್ಕೆ ನೋಡೋಣ ರೀ ಹೆಂಗೆ ಹೆಂಗೆ ಬರ್ತಾವೆ, ಸೇಮ್ ಅಷ್ಟು ನೀಟಾಗಿ ಹೆಂಗೆ ಹೆಂಗೆ ಬರ್ತೈತೆ ಅಂತ ಹೇಳ್ಕ್ಯಾರ. ನಿಮ್ಮ ಜೋಡಿನೇ ಶೇರ್ ಮಾಡ್ತೇನೆ ರೀ. ಈಗ ನಾನು ಈಗ ಟ್ರೈ ಮಾಡತ್ತೇನೆ. ಮತ್ತು ನೋಡೋಣ ಬರ್ರಿ ಹೆಂಗೆ ಆಕತ್ತೆ ಅಂತ ಹೇಳಿ. ನೋಡಿರಿ 24 ಚೈನ್ ತೊಗೊಳೋಣ ರೀ. ಈಗ ಇದು ಬಿಟ್ಟು ಈಗ ನೋಡಿರಿ 1 2 23 24 ಆತಲ್ರಿ. 24 ಚೈನ್ ಅದಾವ್ರಿ ಇವ. ಈಗ 25ರದ ನಾ ಕೌಂಟ್ ಹಿಡ್ಕೊಂಡು ಈಗ ಏನು ಮಾಡ್ಬೇಕು, 3 ಚೈನ್ ಎಕ್ಸ್ಟ್ರಾ ತೊಗೋಬೇಕು. ಇದು ಒಂದು ಆತ. ಇವು 24 ಚೈನ್ ಏನದಾವಲ್ಲ ಇವಕ್ಕೆ ಡಬಲ್ ಕ್ರೋಶೆ ಹಾಕೊಂತ ಹೋಗ್ಬೇಕು ರೀ. ಈಗ 1 2 3 ಐತಲ್ಲ, ಇದನ್ನು ಬಿಡ್ಬೇಕು. ಈ ಫೋರ್ತ್ ಪ್ಲೇಸ್ ಫೋರ್ತ್ ಚೈನಿಂದ ಡಬಲ್ ಡಬಲ್ ಕ್ರೋಶೆ ಹಾಕೊಂತ ಹೋಗೋದ್ರಿ. ಪ್ರತಿಯೊಂದು ಚೈನ್ ಇದ್ದಲ್ಲೇ ಒಂದು ಡಬಲ್ ಕ್ರೋಶೆ ಹಾಕೋದು ನೋಡ್ರಿ. ಒಂದೊಂದು ಚೈನ್ ಅಂತಂದ್ರೆ 3 ಚೈನ್ ಹಿಡಿದ ಇವು 24 ಚೈನ್ ಅಂತಂದ್ರೆ 25 ಬರ್ತಾವೆ ನೋಡ್ರಿ ಕೌಂಟ. ಇಲ್ಲಿ ತನಕ ಹಾಕೊಂಡು ಸಿಗ್ತೇನೆ ನೋಡ್ರಿ. ಇದು 3 ಲೈನ್ ಹಾಕ್ಕೊಂಡೇನೆ, 1 2 ಇದು 3 3 ಲೈನ್ 4 ಲೈನ್ ಆರು ಮತ್ತು ಭಾಳ ಆಗಲಕ್ಕತ್ತಿ. ಅದ್ರ ಒಂದು 4 ದಿನ ವಿಡಿಯೋ ಮಾಡೋದಕ್ಕೆ ರೂಢ ತಪ್ಪಿದಂಗೆ ಆಗೈತೆ ನೋಡ್ರಿ, ಕೈಯಲ್ಲೆಲ್ಲರ ಇದಾಗತ್ತೈತಿ ಹೆಣೆ ಮುಂದೆ. ಅದಕ್ಕೆ ನೋಡ್ರಿ ಯಾವುದೋ ಒಂದು ವರ್ಕ್ ಕಂಟಿನ್ಯೂ ಮಾಡ್ಕೊತಿದ್ರೆ ಇದ್ರತ್ತದ. ಈಗ ಒಂದು 4 ದಿನ ಬಿಡ ಅಂತಲೇ ಮತ್ತು ರೂಢಿ ತಪ್ಪದಂಗೆ ಆಗೈತಿ. ಇದೇ ಥರ ನೋಡ್ರಿ, ಇದ್ರೊಳಗೆ ಏನು ಚೇಂಜಸ್ ಇಲ್ಲ ಏನಿಲ್ಲ, ಸೇಮ್ ಇಲ್ಲಿ ಹೆಂಗೆ ಹಾಕೊಂತ ಬಂದೇವಲ್ಲ. ಇದು ಯಾಕೋ ಇದು ಕಾಣತೈತಿ, ಇಲ್ಲಿ ಬಿಡ್ರಿ ನೋಡ್ರಿ. ಹಿಂಗನ ಸೇಮ್ ಸಿಂಗಲ್ ಸಿಂಗಲನ ಒಂದೊಂದ್ರೊಳಗೆ ಒಂದೊಂದನ್ನು ಡಬಲ್ ಕ್ರೋಶ ಹಾಕ್ಕೊಂತ ಹೋಗೋದ್ರಿ.
ಇದೇ ಥರ ನೋಡಿರಿ. ಇದನ್ನೂ ಇದನ್ನ ಹೆಂಗೆ ಗ್ರೀನ್ ಮೂರು ಲೈನ್ ಹಾಕೊಂಡೇನಿಲ್ಲ, ಹಂಗನೂ ಇದನ್ನ ವೈಟನ್ನು ಮೂರು ಲೈನ ಹಾಕೊಂಡ್ಕರ ಆಮ್ಯಾಗ ಸಿಗ್ತೇನೆ ರೀ. ಆರೆಂಜ್ ಜಾಯಿಂಟ್ ಮಾಡ್ಕೊಂಡೆ ನೋಡಿರಿ. ಇಲ್ಲಿಂದ ಮತ್ತೆ ಡಬಲ್ ಕ್ರೋಶೆ ಹಾಕ್ಕೊತ ಹೋಗೋದು ಸೇಮ. ಏನ ಕಲರ್ ಚೇಂಜ್ ಮಾಡ್ಕೋದಷ್ಟ. ರಾಷ್ಟ್ರಧ್ವಜ ರೆಡಿ ಆಗಕೈತಿ ನಮ್ದು. ಈಗಿಂದನ ಇದು ಕಾಣಕೈತಿ ನೋಡ್ರಿ. ಈಗಿಂದನ ಎಷ್ಟು ಚಂದ ಕಾಣ್ಸಕೈತಿ ನೋಡ್ರಿ ಕಲರ್ಸ್. ಇದೇ ಥರ ರೀ. ಇಲ್ಲೂ ಪ್ರತಿಯೊಂದು ಒಂದೊಂದು ಸ್ಪೇಸ್ ಒಳಗೂ ಒಂದೊಂದನ್ನು ಡಬಲ್ ಕ್ರೋಶೆ ಹಾಕ್ಕೊಂತ ಹೋಗೋದ. ಇದನ್ನು ಮುಗಿಸಿ ಇಲ್ಲಿ ಇದು ಹೆಂಗೆ ಮೂರು ಮೂರು ಲೈನ್ ಹಾಕ್ಕೊಂಡೇನಲ್ಲ, ಇವನನ್ನು ಹಂಗೆ ಮೂರು ಲೈನ್ ಹಾಕ್ಕೊಂಡನ ಸಿಗ್ತೇನೆ ನೋಡ್ರಿ ಆಮ್ಯಾಗ. ಈ ಥರ ಆತು ನೋಡ್ರಿ ಫೈನಲಿ. ದಾರದ ಮ್ಯಾಗ ಡಿಪೆಂಡ್ ಆಕೈತೆ ನೋಡ್ರಿ ಅದು. ಇದನ್ನು ಮೂರು ಲೈನ್ ಹಾಕೊಂಡೇನು ಕರೆ, ಇದು ಸ್ವಲ್ಪ ತಿಕ್ಕನೂ ಐತಿ ದಾರ, ಮತ್ತು ಇದೈತನ ಅಂತ ಇದು ಹೆಚ್ಚಿಗೆ ಕಾಣತೈತಿ. ಇದನ್ನು ನಾಲ್ಕು ಲೈನ್ ಹಾಕೊಂಡಿದ್ರೆ ಚಲೋ ಆಗ್ತಿತ್ತು ನಾನು. ಈ ಥರ ಡಬಲ್ ಇದು ತೊಗೊಂಡೇನ್ರಿ. ಇದು ಡಬಲ್ ಕ್ರೋಶ ಆದ್ರೆ ಸುಮ್ಮ ಭಾಳ ಇದಾಕತಿ. ಅದಕ್ಕೆ ಸುಮ್ಮ ಹಂಗೆ ಸಿಂಗಲ್ ಕ್ರೋಶನ ತೊಗೊಂಡು ಒಂದು ರೌಂಡ್ ಮಾಡ್ಕೊಂಬಿಡೋಣ್ರಿ ಇದನ್ನ. ಭಾಳ ಡಿಸ್ಟರ್ಬೆನ್ಸ್ ಐತೆ ನೋಡ್ರಿ. ಉತ್ಸವನು ಕಾಡಕತ್ತಾನ, ಎಷ್ಟು ಇದು ಮಾಡ್ರು ಸುಮ್ಮನೆ ಆಗವಲ್ಲ. ಅದಕ್ಕೆ ಅಂದ್ರೆ ಮಾಡಕ್ಕೆ ಕುಂತೇನೆ ಅಂತ ಹೇಳ್ಕೊಂಡು ಮಾಡತ್ತೇನೆ ರೀ. ಇದನ್ನ ಒಂದು ಸ್ವಲ್ಪ ರೌಂಡ್ ಆಗುವಂಗೆ ಒಂದಷ್ಟು ಹಾಕೊಂಡ್ಕರ ಆಮ್ಯಾಗ ಸಿಗ್ತೇನೆ ನೋಡ್ರಿ. ಈ ಥರ ರೆಡಿ ಆಯ್ತು ನೋಡ್ರಿ ನಮ್ದು ರಾಷ್ಟ್ರಧ್ವಜ. ಹೆಂಗಾಗೈತೆ ಅಂತ ಹೇಳ್ಕ್ಯಾರ ಹೇಳ್ರಿ. ಸಣ್ಣದು ಮಾಡೇನಿ ನಾನು ಅಷ್ಟೇ, ಮತ್ತು ಮಾಡೇನು ಅತ್ತಿ ಆ ಕಡೆ ಈ ಕಡೆ ಚಲ್ಬಾರ್ದಲ್ರಿ. ಹಿಂಗಾಗಿ ಅಷ್ಟು ನಾರ್ಮಲ್ ಸಣ್ಣದು ಇಷ್ಟ ಮಾಡಿ ತೋರಿಸ್ತೇನೆ ನೋಡ್ರಿ. ಈ ಥರ ಆಯ್ತು ನೋಡ್ರಿ. ಹೆಂಗೆ ಅನಿಸ್ತು ಅಂತ ಹೇಳ್ಕ್ಯಾರ ಹೇಳ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ನಮ್ಮ ರಾಷ್ಟ್ರಧ್ವಜಕ್ಕಾದ್ರೂ ಒಂದು ಲೈಕ್ ಕೊಡ್ತೀರಿ ಅಂತ ಹೇಳ್ಕ್ಯಾರ ಅಂದ್ಕೊಂಡೆ ನೋಡ್ರಿ. ಈ ವಿಡಿಯೋಕ್ಕೆ ನನ್ನ ಸಣ್ಣ ಪ್ರಯತ್ನ ಹೆಂಗೆ ಅನಿಸ್ತು ಅಂತ ಹೇಳ್ಕ್ಯಾರ ಹೇಳ್ತನ ಅಂತ ಪ್ರತಿಯೊಬ್ರಿಗೂ ಅಂತ ಭಾವಿಸಿದ್ದೇನೆ. ಸಾರಿ. ಹಿಂಗೆ ನೋಡ್ರಿ. ಅಂದ್ರೆ ರಂಗೋಲಿ ಆರ್ಟ್ ಗೊತ್ತಿರೋರು ರಂಗೋಲಿ ಹಾಕ್ತಾರೆ, ಮತ್ತು ಏನೇನೋ ತಮ್ಮ ಇದ್ರೊಳಗೆ ಕ್ರಿಯೇಟಿವಿಟಿ ಒಳಗೆ ಧ್ವಜ ಮಾಡಿ ತೋರಿಸ್ತಾರಲ್ಲ. ನನಗೆ ಗೊತ್ತಿರೋದಂತಂದ್ರೆ ಕ್ರೋಶೆ ನೋಡ್ರಿ. ಇದ್ರೊಳಗನ ನಾನು ಮಾಡಿ ತೋರಿಸಿದ್ದೇನೆ. ನಾನು ಈ ಸಣ್ಣ ಪ್ರಯತ್ನ ಇಷ್ಟ ಆಗೈತಂತ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಪ್ರತಿಯೊಬ್ರಿಗೂ ಇಷ್ಟ ಆಕೈತನ ಅಂತ ಹೇಳ್ಕ್ಯಾರ ಅನ್ಕೊಂಡೆ. ಮತ್ತು ರಾಷ್ಟ್ರಧ್ವಜ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ನಮ್ಮ ರಾಷ್ಟ್ರಧ್ವಜ ಐತಿದ. ಪ್ಲೀಸ್ ಹೆಣೆಯೋ ಮುಂದೆ ಏನಾರ ಮಾಡೋ ಮುಂದೆ ಒಂದು ಸ್ವಲ್ಪ ನನ್ನಿಂದ ಏನಾರ ತಪ್ಪಾಗಿದ್ರೆ ಸಾರಿ ರೀ. ಯಾಕಂತಂದ್ರೆ ಹಿಂಗೆ ತಳಗದು ಇಟ್ಟು ತೋರ್ಸಬೇಕಾಕೈತಿ ನಿಮಗೆ ಇದನ್ನು ತೋರಿಸೋ ಮುಂದೆ. ಆ ಥರ ಏನಾರ ನನ್ನಿಂದ ತಪ್ಪಾಗಿದ್ರೆ ಕ್ಷಮೆ ಕೇಳ್ತೇನೆ ನೋಡ್ರಿ. ಅಂದ್ರೆ ಇನ್ನೂ ಕಂಪ್ಲೀಟ್ ಆಗಿರ್ಕಿಲ್ಲಲ್ಲ, ಅದ್ರ ಸಲುವಾಗಿ ನಾನು ಒಂದು ಸ್ವಲ್ಪ ತಳಗದು ಇಟ್ಟು ತೋರಿಸಿದ್ನಿ. ಈಗ ನೋಡ್ರಿ, ಈ ಕೈಯಾಗ ಹಿಡ್ದನ ತೋರ್ಸಕತ್ತೀನಿ. ಯಾಕಂತಂದ್ರೆ ಅದು ಏನೇ ಆಗಲಿ ನಮ್ಮ ರಾಷ್ಟ್ರಧ್ವಜ ಕಲರ್ ಐತಂತಂದ್ರೆ ನಾವು ಕೊಡುವಷ್ಟು ಮರ್ಯಾದೆ ಕೊಡಬೇಕ್ರಿ. ಅದ್ರ ಸಲುವಾಗಿ ಫಸ್ಟ್ ಹೆಣೆಯೋ ಮುಂದೆ ನನಗೆ ಒಂದು ಸ್ವಲ್ಪ ಮೈಂಡ್ ಒಳಗೆ ಬರಲಿಲ್ಲ ಅದು. ಹಿಂಗಾಗಿ ಈಗ ಏನರ ಹೆಣೆಯೋ ಮುಂದಾತ ತೋರಿಸೋ ಮುಂದಾತ ನನ್ನಿಂದ ಏನರ ತಪ್ಪಾಗಿದ್ರೆ ಪ್ರತಿಯೊಬ್ರಿಗೂ ಸಾರಿ ಕೇಳ್ತೇನೆ ನೋಡ್ರಿ. ಈ ಥರ ಹಂಗೆ ಸಿಂಪಲ್ not ಹಾಕಿದ್ದೀನಿ ರೀ. ಇನ್ನೂ ಫಿಕ್ಸ್ ಮಾಡಿಲ್ಲ ಅದನ್ನು, ಆಮ್ಯಾಗ ಮಾಡಿದ್ರಾತಂತ ಹೇಳ್ಕ್ಯಾರ.
ಮತ್ತು ಇದು ಒಂದು ಪಡದೆ ಐತಿ ನೋಡ್ರಿ ನನ್ನಂತೆಕ, ಮುತ್ತಿನ ಪಡದೆ ಇದೆ. ಕೇಸರಿ ಬಿಳಿ ಹಸಿರು ಅದ ಥೀಮ್ ಒಳಗನೆ ಹೆಣ್ದಿದ್ನಿ ಇದನ್ನು. ಅದಕ್ಕೆ ಹಂಗಾರೆ ಇದನ್ನು ಶೇರ್ ಮಾಡ್ಕೊಂಡ್ರಾತು ನಿಮ್ಮ ಜೊತೆ ಅಂತ ಹೇಳ್ಕ್ಯಾರ ಶೇರ್ ಮಾಡ್ಕೊಳಕತ್ತೇನೆ ನೋಡ್ರಿ. ಈ ಥರ ಕಮನ್ ಪಡದೆ ಬರ್ತಾವಲ್ರಿ ಅಂತದ್ ನೋಡ್ರಿ ಇದು. ಬಾಗಿಲು ಪಡದೆ, ತೋರಣ, ದೊಡ್ಡ ಕಮಾನ್ ಪಡದೆ ಅಂತ ಹೇಳಿ ಬರ್ತಾವಲ್ರಿ, ಆ ಥರ ಅಂತದ್ದು ಇದು. ಕೇಸರಿ ಬಿಳಿ ಅಂತ ಹೇಳ್ಕ್ಯಾರ ಅದನ್ನ ಇದನ್ನ ಇಟ್ಕೊಂಡನ ಹೆಣದಿದ್ದೇನೆ ರೀ ಇದನ್ನ. ಡಾರ್ಕ್ ಗ್ರೀನ್ ಮುತ್ತು ಸಿಗಲೇ ಇಲ್ರಿ ನನಗೆ, ಅದಕ್ಕೆ ಸ್ವಲ್ಪ ಲೈಟ್ ಗ್ರೀನ್ ಒಳಗೆ ಹಾಕಿದ್ದೇನೆ ನಡೀತೈತೆ ಅಂಥೇಳಿ. ಇಂಥವೆಲ್ಲ ಹೇಳ್ಕೊಡ್ತೇನೆ ನೋಡ್ರಿ ಮುಂದಿನ ಬರೋ ವಿಡಿಯೋಸ್ಗಳೊಳಗೆ ಸ್ಟೆಪ್ ಬೈ ಸ್ಟೆಪ್ ಅಂತ ಹೇಳೇನಲ್ಲ. ಅದಕ್ಕೆ ಒಂದು ಸ್ವಲ್ಪ ಇದು ಈಗ ಹೆಣೆಯವ್ರಿಗೆ ಇದು ಅನ್ಸಂಗಿಲ್ಲ, ಇವಾಗ ಅಷ್ಟು ಲಘುನ ಗೊತ್ತಾಗಂಗಿಲ್ಲ. ಹಾಗಾಗಿ ಇವನ್ನೆಲ್ಲ ಒಂದು ಸ್ವಲ್ಪ ಲೇಟಾಗಿ ಹೇಳ್ತೇನೆ. ಇದು ಹೆಂಗೆ ಅನಿಸ್ತು ಅಂತ ಹೇಳ್ಕ್ಯಾರ ಹೇಳ್ರಿ, ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಯಾವಾಗಾರ ಹಾಕಿದಾಗ, ಈಗ ಗಣಪತಿ ಹಬ್ಬ ಅದು ಬರ್ತೈತಲ್ರಿ, ಅವಾಗ ಅದು ಹಾಕಿದಾಗ ತೋರಿಸ್ತೇನೆ ರೀ ಯಾವ ಥರ ಕಾಣಿಸ್ತೈತೆ ಅಂಥೇಳಿ. ಈಗ ಜಸ್ಟ್ ನಿಮ್ಗೆ ಹಂಗೆ ಹಿಂಗಿಟ್ಟು ತೋರ್ಸಾತೇನೆ ನೋಡ್ರಿ ಹೆಂಗೈತಂತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನೊಂದು ಕ್ರಿಯೇಟಿವಿಟಿ ಒಳಗೆ ರಾಷ್ಟ್ರಧ್ವಜ ಮಾಡಿ ತೋರಿಸಿದ್ದೀನಿ. ಯಾವ ಥರ ಅನಿಸ್ತಂತ ಹೇಳಿ ಹೇಳ್ರಿ. ಇಷ್ಟ ಆಗೈತೆ ಅಂತ ಅನ್ಕೋತೇನೆ ನೋಡ್ರಿ. ಈ ಥರ ಇದು ಆ ಕಲರನ ಇದ್ರೊಳಗೆ ಇಟ್ಕೊಂಡು ಇದೊಂದು ಪಡ್ದೆ ಹೆಣ್ದಿದ್ದೇನೆ ರೀ. ಇದನ್ನು ಶೇರ್ ಮಾಡ್ಕೊಂಡು ನಿಮ್ಮ ಜೊತೆ. ಇದು ಹೆಂಗೆ ಅನಿಸ್ತು ಅಂತ ಹೇಳ್ಕ್ಯಾರ ಹೇಳಿ. ಟೈಮ್ ಬಂದ 8:30 ಆಯ್ತು ನೋಡ್ರಿ. ಮತ್ತು ನೋಡೋಣ ಹೆಂಗೆ ಹೆಂಗೆ ಹೊಕ್ಕತ್ತಂತ ಹೇಳ್ಕ್ಯಾರ. ಇನ್ನು ರಾತ್ರಿ ತನಕ ಲಾಗ ರುಟೀನ್ ಹೆಂಗೆ ಹೆಂಗೆ ಇರ್ತೈತೆ ಅಂತ ಹೇಳ್ಕ್ಯಾರ. ಮತ್ತು ಆಮ್ಯಾಗ ಸಿಗ್ತೇನೆ ನೋಡ್ರಿ. ಹಾಯ್ ಫ್ರೆಂಡ್ಸ್, ಟೈಮ್ ಬಂದ 9 ಗಂಟೆ ಆಗೈತೆ ನೋಡ್ರಿ. ಊಟಕ್ಕೆ ರಸಮ್ ಮಾಡೇನಿ ಮತ್ತು ಅನ್ನ. ಮಧ್ಯಾಹ್ನದ ಹೀರಿಕಾಯಿ ಪಲ್ಯ ರೊಟ್ಟಿದು ಐತ್ರಿ. ಮತ್ತು ಮಧ್ಯಾಹ್ನ ಮಮ್ಮಿ ರೊಟ್ಟಿ ಮತ್ತು ಹೀರಿಕಾಯಿ ಪಲ್ಯ ಮಾಡಿದ್ಲ, ಅದೈತಿ. ಅದಕ್ಕೆ ಮತ್ತು ಅನ್ನ ಸಾರು ಅಷ್ಟ ಮಾಡಿದೆ ನೋಡ್ರಿ. ಈಗ ರೊಟ್ಟಿನೂ ಯಾರು ತಿನ್ನಂಗಿಲ್ಲ, ಹಾಗಾಗಿ ಲೈಟ್ ಬೆಳಕು ಮುಖಕ್ಕೆ ಬರ್ತೈತೆ ನೋಡ್ರಿ ಇಲ್ಲಿ ನಿಂತು ಮಾತಾಡಂತೆ ನೋಡ್ರಿ ಅಂದ್ರೆ. ಅನ್ನ ಸಾರು ಅಷ್ಟ ಸಾಕಂತ ಮಾಡೈತೆ ನೋಡ್ರಿ. ಇದಿಷ್ಟ ನೋಡ್ರಿ ಊಟಕ್ಕೆ ಇವತ್ತು. ಮತ್ತು ನಿಮ್ದು ಏನಾಗಿತ್ತು ರಾತ್ರಿ ಊಟದ್ದು ಅಂತ ಹೇಳ್ಕ್ಯಾರ ಹೇಳ್ರಿ. ರಾತ್ರಿ ಊಟಕ್ಕೆ ನೀವೇನು ಮಾಡಿದ್ರಿ ಅಂತ ಹೇಳ್ಕ್ಯಾರ. ಮತ್ತು ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ. ಇನ್ನು ಊಟ ಮಾಡಿ ನಾನು ಮಲ್ಕೋಬೇಕ್ರಿ. ನಾಳೆ ಬೆಳಗ್ಗೆ 6:30ಗೆ ಐತೆ ಅಂತ ಹೇಳ್ಯಾರ್ರಿ ಉತ್ಸವನ ವ್ಯಾನ. ನೋಡ್ಬೇಕ್ರಿ ಎಷ್ಟೊತ್ತಿಗೆ ಬರ್ತೈತೆ. ಮತ್ತು ಒಂದು ಸ್ವಲ್ಪ ಜಲ್ದಿನೇ ಎಬ್ಬಿಸಿ ಅವನು ರೆಡಿ ಮಾಡಬೇಕು. ನೋಡ್ಬೇಕ್ರಿ ಹೇಳ್ತಾನೋ ಏನು ಮಾಡ್ತಾನೋ. ಅದಕ್ಕೆ ಮತ್ತು ನಾವು ಜಲ್ದಿ ಮಕ್ಕೋತೇವ್ರಿ ಇವತ್ತು. ಮತ್ತು ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಯಾರು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ವಿಡಿಯೋ ನೋಡತ್ತೀರಿ ಪ್ರತಿಯೊಬ್ಬರು, ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋದಾಗ ಒಂದು ಪಾಯಿಂಟರ ಏನಾರ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ. ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೋಡಿ ಶೇರ್ ಮಾಡ್ಕೊರಿ ವಿಡಿಯೋ. ಮತ್ತು ಅವ್ರಿಗೂ ಇಷ್ಟ ಆದ್ರೆ ಅವರು ನೋಡ್ತಾರೆ ನಮ್ಮ ವಿಡಿಯೋಸ್. ಮತ್ತು ಇದೆ ನೋಡ್ರಿ ಇವತ್ತಿನ ವಿಡಿಯೋ. ಮತ್ತು ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.